ಪಾಣಿ ವಿಚಾರವಾಗಿ ಬರ್ತಾರ, ವಂಶವೃಕ್ಷನ ದುರಸ್ತಿ ವಿಚಾರವಾಗಿ ಬರ್ತಾರ, ಏನೇನು ಸಮಸ್ಯೆಗಳು ಬಂದರೆ ನಿಮ್ಮ ನಿಮ್ಮ ಇದ್ರಲ್ಲಿ ಒಂದು ಕೌಂಟ್ರ್ ಇಟ್ಕೊಳ್ಳಿ. ಆ ಕೌಂಟ್ರಲ್ಲಿ ಬುಕ್ಕಲ್ಲಿ ಯಾವಾಗ ಬೇಕಾದರೂ ತಹಸೀಲ್ದಾರ್ ಚೆಕ್ ಮಾಡ್ಬೋದು, ಇಲ್ಲ ನಾನು ಚೆಕ್ ಮಾಡ್ಬೋದು. ಸೋಮವಾರ ಎಷ್ಟು ಜನ ಬಂದಿದ್ರೆ, ಹತ್ತು ಜನ ಬಂದಿದ್ರೆ, ಆ ಹತ್ತು ಜನದಲ್ಲಿ ಏನೇನು ಸಮಸ್ಯೆಯಿಂದ ಬಂದಿದ್ದಾರೆ ಅವ್ರ ನಂಬರು ಬರೀರಿ. ನನ್ನ ಹತ್ರ ಇಷ್ಟೊತ್ತಿಗೆ ಬಂದಿದ್ದಾರೆ, ಅವ್ರಿಗೆ ಸೈನ್ ಮಾಡಿಸಿ, ನಾವು ವಾರದಲ್ಲಿ ನಿಮ್ಮ ಕೆಲಸ ಮಾಡ್ತೀವಿ, ಇಲ್ಲ ಹತ್ತು ದಿನ ಬೇಕು, ಇಲ್ಲ ತಹಸೀಲ್ದಾರ್ ಹತ್ರ ಇದಾಗೋದು, ನನ್ನ ಫೈಲ್ನ ಮೂವ್ ಮಾಡಿದ್ರೆ ತಹಸೀಲ್ದಾರ್ ಇದರಿಂದ ಲಾಗಿನಿಂದ ನಿಮ್ಗೆ ಕೆಲಸ ಆಗುತ್ತೆ, ಮಾಹಿತಿ ಕೊಟ್ಬಿಟ್ಟು ಕಳಿಸಿ. ಆಗಲ್ಲ ನಾಳೆ ಬಾ, ಇನ್ನೊಂದು ದಿನ ಬಾ, ಅವ್ರನ್ನ ಕರ್ಕೊಂಬಾ, ಅಥವಾ ಇನ್ನೇನೋ ನಿಮ್ದು ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂದರೆ ನೀವು ಈ ಜಾಗಕ್ಕೆ ಅನ್ಫಿಟ್ ಅಂತ ನಾನು ಅನ್ಕೊಂಡಿದ್ದೀನಿ. ಅನ್ಫಿಟ್ ಉದ್ದೇಶಪೂರ್ವಕವಾಗಿ ನೀವು ಅಲ್ದಾಡಿಸ್ತೀರ ಅವ್ರನ್ನೆಲ್ಲ. ಇದು ಈ ಸಿಸ್ಟಮ್ನ ಬಿಡಬೇಕು. ಎಲ್ಲಿ ಹೆಂಗಿರ್ತಾರೋ ಗೊತ್ತಿಲ್ಲ, ನನ್ನಲ್ಲಿ ಇವನ್ನೇ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನಾನು ಎಷ್ಟು ಒಳ್ಳೆ ಥರ ನಡ್ಕೊತೀನೋ ಅದಾದಮೇಲೆ ನಾನು ಎಕ್ಸ್ಟ್ರೀಮ್ಗೆ ಹೋದಾಗ ನಾನು ಇವನ್ನೆಲ್ಲ ಟಾಲ್ರೇಟ್ ಮಾಡಲ್ಲ. ನನಗೆ ಗೊತ್ತಿದೆ ನನ್ನ ಸಮಸ್ಯೆಗಳನ್ನ ಹೆಂಗೆ ಬಗೆಹರಿಸ್ಕೋಬೇಕು ಅಂದ್ಬಿಟ್ಟು ನಾನು ಟಾಲ್ರೇಟ್ ಮಾಡೋದೇ ಇಲ್ಲ. ಯಾವತ್ತು ನೀವು ರೈತನ ಅಯ್ಯೋ ಅನ್ನೋ ಬುದ್ಧಿ ನಿಮಗೆ ಬರಲಿಲ್ಲ, ನಾನು ನಿಮಗೆ ಗೌರವನೂ ಕೊಡಲ್ಲ, ನಾನು ಉಳಿಸ್ಕೊಳ್ಳೋದು ಕೂಡ ಇಲ್ಲ. ಹುಡುಕ್ತೀನಿ ಏನು ಕಾರಣದಿಂದ ನೀವು ಹಿಂಗೆಲ್ಲ ಆಡ್ತಾ ಇದ್ದೀರಾ ಅಂತಂದು ಹುಡುಕಿ ದಾರಿ ಹುಡ್ಕೊಂತೀನಿ ನಾನು. ನನ್ನ ಟಾಲರೆನ್ಸ್ನ ಟೆಸ್ಟ್ ಮಾಡೋದು, ನನ್ನ ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊಳಕ್ಕೆ ಬಂದಿದ್ದೀವಿ ಅಂದ್ಕೊಂಡ್ರೆ ನಾನು ಲಾಸ್ಟ್ ಪರ್ಸನ್ ಎಂಟರ್ಟೈನ್ ಮಾಡೋದಕ್ಕೆ ಖಂಡಿತ ಹೇಳ್ತಾ ಇದ್ದೀನಿ. ರೇಷನ್ ಕಾರ್ಡ್ ಅವ್ರು ಫಸ್ಟ್ ಆಫ್ ಆಲ್ ಯಾರೇ ಆಗಲಿ ಅವ್ರಿಗೆ ರೇಷನ್ ಅಕ್ಕಿ ಸಿಗೋದು ಇನ್ನೊಂದು ಕಡೆ, ಅವ್ರ ಹೆಲ್ತ್ ಗ್ರೌಂಡ್ಸ್ ಮೇಲೆ ಬಂದಾದಮೇಲೆ ಅವ್ರನ್ನ ಅರ್ಥ ಮಾಡಿಕೊಂಡು ಒಂದು ನಂಬರ್ ಕೊಟ್ಟು ಎರಡು ಮೂರು ದಿನದಲ್ಲಿ ಮಾಡಿಕೊಡ್ರಿ. ಈಗೆಲ್ಲ ಎಷ್ಟು ಹೆಲ್ತ್ದು ಎಷ್ಟು ಇಶ್ಯೂಸ್ ಬರುತ್ತೆ. ಐವತ್ತು ವರ್ಷದ ಮೇಲೆ ಒಂದು ರೇಷನ್ ಕಾರ್ಡ್ ಇಲ್ಲ ಅಂತ ಯಾರೇ ಸೀನಿಯರ್ ಸಿಟಿಸನ್ಸ್ ಬರಲಿ, ಹೆಲ್ತ್ ಗ್ರೌಂಡ್ಸ್ ಮೇಲೆ ಬರಲಿ, ವಯಸ್ಸಾಗಿರೋರು ಅಥವಾ ಸಿಂಗಲ್ ಪೇರೆಂಟ್ಸ್ ಇರುವಂಥವ್ರು ಮಕ್ಕಳು ನೋಡ್ಕೊತಾರೆ ಬಿಡ್ತಾರೆ, ಅದು ಬೇರೆ ಪ್ರಶ್ನೆ. ಗೌರ್ಮೆಂಟ್ ಕೆಲಸದಲ್ಲಿ ಇರಲಿ ಬೇರೆ ಪ್ರಶ್ನೆ. ಆದರೆ ಅವರಿಗೆ ಅದರ ಅನಿವಾರ್ಯತೆ ಏನಿದೆ, ಹೆಂಗೆ ಅವ್ರಿಗೆ ಹೆಲ್ಪ್ ಮಾಡಬೇಕು, ಆ ಕನ್ಸನ್ನೇ ಇಲ್ಲ ಅಂದರೆ, ಸೋಷಿಯಲ್ ಕನ್ಸನ್ನೇ ಇಲ್ಲ ಅಂದರೆ ದೇವ್ರು ನಿಮ್ಗೊಂದು ಗೌರ್ಮೆಂಟ್ ಕೆಲಸ ಕೊಟ್ಟು ಗೌರ್ಮೆಂಟ್ ಸಂಬಳ ಕೊಟ್ಟು ಏನಕ್ಕೆ ಕಾಪಾಡ್ಕೊಂಡು ಬಂದಿರೋದು, ಏನಕ್ಕೆ ಕಾಪಾಡ್ಕೊಂಡು ಬಂದಿದ್ದಾರೆ? ಚಿಕ್ಕ ಚಿಕ್ಕ ವಿಚಾರನ ಸಾಲ್ವ್ ಮಾಡುವಂಥದ್ದು ಮಾಡಲ್ಲ ನೀವು. ಅವ್ರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಏನಕ್ಕಿದೆ ಅಂತ ಅರ್ಥ ಮಾಡ್ಕೋಬೇಕು. ಬಿ ಪಿ ಎಲ್ ಕಾರ್ಡಲ್ಲಿ ಬರ್ತಾರಾ, ಎ ಪಿ ಎಲ್ ಕಾರ್ಡಲ್ಲಿ ಬರ್ತಾರಾ? ಮೋಸ್ಟ್ಲಿ ಎ ಪಿ ಎಲ್ ಕಾರ್ಡಲ್ಲಿ ಏನು ಬೆನಿಫಿಟ್ ಸಿಗುತ್ತೋ ನನಗೇನೋ ಗೊತ್ತಿಲ್ಲ. B P L card particular ಆಗಿ ಎಲ್ಲರೂ ಕೇಳ್ತಾರೆ. ನಾನು ಪೊಲೀಸ್ ಆಗಿದ್ರೂ ನಾನು ಕೇಳ್ತಾ ಇದ್ದೆ, madam B P L card ಇದ್ದರೆ ಸ್ವಲ್ಪ ಹೆಲ್ತ್ಗೆ ಅನುಕೂಲ ಆಗುತ್ತೆ, ಆ ಕಾರ್ಡ್ ಇರಬೇಕು ಅಂತ ಪದೇ ಪದೇ ಹೇಳ್ತಾ ಇರ್ತಾರೆ. ಅದರದ್ದು ಅರ್ಥ ಮಾಡ್ಕೋಬೇಕು ನೀವು. ಯಾಕೆ ಬರ್ತಾರೆ, ನಿಮ್ಮನ್ನು ಹುಡ್ಕಾಡೋದು ಯಾಕೆ ಆ ಪ್ರಯತ್ನ ಮಾಡ್ತಾರೆ ಅಂತ ಅರ್ಥ ಮಾಡ್ಕೊಬೇಕು. ಎಲ್ಲೂ ಹೆಸರು ಹಾಕ್ಕೊಳಕ್ ರೆಡಿ ಇಲ್ಲ ನೀವು, ಹೆಸರು ಹಾಕ್ಕೊಳ್ಳಲ್ಲ, ನಿಮ್ಮ ಸರ್ವೀಸಸ್ ಏನೇನು ಪ್ರೊವೈಡ್ ಮಾಡ್ತೀರಾ ಅಂತ ಹೇಳಲ್ಲ. ಸರ್ವೀಸಸ್ ಏನೇನು ಸರ್ವೀಸಸ್ ಇಲ್ಲಿ ಪ್ರೊವೈಡ್ ಮಾಡ್ತೀರಾ, ದೊಡ್ಡ ಆಫೀಸ್ ಇದೆ, ಬೋರ್ಡ್ ಹಾಕ್ಕೊಳಕ್ ಇಷ್ಟ ಇಲ್ಲ. ತಿರ್ಗಾ ಹೋಗ್ತಾರೆ ಅವ್ರು ಎಲ್ಲೋ ಒಂದ್ ಹತ್ರ, ಆ ಟೀ ಅಂಗಡಿ ಹತ್ರ, ಕಾಫಿ ಅಂಗಡಿ ಹತ್ರ, ಇದು ಎಲ್ಲಿ ಕೇಳಬೇಕು, ಇದು ಎಲ್ಲಿ ಕೇಳಬೇಕು ಅಂತ. ಯಾಕೆ ದಿನ ಜಾಸ್ತಿ ಬಂದ್ರೆ ಐವತ್ತು ಜನ ಬರ್ತಾರೆ, ಐನೂರು ಜನ ಅಂತೂ ಯಾರೂ ಬರಲ್ಲ.
ಆ ಒಂದು ಕನ್ಸನ್ನೇ ಇಲ್ಲ ಅಂದರೆ ಏನಕ್ಕಪ್ಪ ಆಫೀಸರ್ಸ್ ಆಗಿ ಆ ಜಾಗದಲ್ಲಿ ಕೂತ್ಕೊಂತೀರಾ? ಆ ಕನ್ಸನ್ನೇ ನಿಮಗೆ ಬರಲಿಲ್ಲ ಅಂತಂದರೆ ತುಂಬ ಬೇಜಾರಾಗಿದ್ದೀನಿ. ಏನೇನೋ ಪ್ರಚಾರ ಆಗುತ್ತೆ ನ್ಯೂಸಲ್ಲಿ, ಇವು ಪ್ರಚಾರ ಆಗಲ್ಲ, ಏನೇನು ಬೇಡದೇ ಇರೋದೆಲ್ಲ ಆಗುತ್ತೆ. ಆಫೀಸಿಗೆ ಬಂದಾಗ ಬಿಟ್ಬಿಟ್ಟು ಬನ್ನಿರಿ, ಎಲ್ಲ ಪರ್ಸ್ನಲ್ಲು ಬಿಟ್ಬಿಟ್ಟು ಆಫೀಸ್ ಅವರ್ಸಲ್ಲಿ ಆಫೀಸ್ ಕೆಲಸನೇ ಮಾಡಕ್ಕೆ ಬನ್ನಿ, ಎಂಟು ಅವರ್ ಹತ್ತು ಅವರ್. ಸೊಸೈಟಿಯಲ್ಲಿ ನಮಗೂ ಕೂಡ ಗೌರವ ಇಟ್ಕೊಬೇಕು, ಕೆಲಸ ಮಾಡಬೇಕು. ಯಾವುದನ್ನು ಎಲ್ಲಿಗೆ ಮಾತ್ರ ಸೀಮಿತ ಇಡಬೇಕು, ಯಾವುದನ್ನು ಎಲ್ಲಿಗೆ ಸೀಮಿತ ಲಿಮಿಟ್ಸ್ನ ಮೀರಬಾರ್ದು, ಅವೇ ಗೊತ್ತಾಗಲ್ವಾ? ದೇವ್ರು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಳು ಯಾರು ಎರಡು ಹೊತ್ತು ಉಪವಾಸ ಇರಲ್ಲ, ಕೆಲಸ ಕೊಟ್ಟಿದ್ದಾರೆ, ಓದ್ಕೊಂಡಿದ್ದೀರಾ, ಓದ್ಕೊಂಡು ಆ ಕೆಲಸ ತಗೊಳ್ಳೋದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀರಾ ಅಂತ ಯೋಚನೆ ಮಾಡಬೇಕು. ನಿಜವಾಗ್ಲೂ ಆ ಯೋಚನೆ ಇದ್ದರೆ ನಿಮ್ಮ ತಂದೆ ತಾಯಿ ಪುಣ್ಯ ಕಷ್ಟ ನಿಮ್ಗೆ ಈ ಕೆಲಸ ಸಿಕ್ಕಿರುತ್ತೆ. ನಿಜವಾಗ್ಲೂ ಅದ್ರ ಭಯ ಇದ್ರೆ ಶ್ರದ್ಧೆಯಿಂದ ಕೆಲಸ ಮಾಡಿ. ಇವತ್ತೇ ಲಾಸ್ಟ್, ನನ್ಗೇನು ಇವತ್ತು ರಿವ್ಯೂ ಮಾಡ್ಬೇಕಂತ ಕರೆದಿಲ್ಲ ನಾನು. ನಿಮ್ಗೆ ಈ ಭಯ ಇದ್ರೇನೆ ಪ್ರತಿ ತಿಂಗಳು ನಾವು ಆಚೆ ಮೀಟಿಂಗ್ ಮಾಡೋಣ, ಪಬ್ಲಿಕ್ ಗ್ರೀವಿಯನ್ಸಸ್ ಮೀಟಿಂಗ್ ಮಾಡೋಣ, ರೈತರ ಸಮಸ್ಯೆ, ಪೆನ್ಷನ್ ಸಮಸ್ಯೆ, ಎಸ್ಪೆಷಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಏನು ಕುಂದುಕೊರತೆಗಳಿರುತ್ತೆ, ಅದಾದಮೇಲೆ ರೇಷನ್ ಕಾರ್ಡ್, ನಿಮ್ಮದು ರೇಷನ್ ಕಾರ್ಡ್ ಏನೇನು ಇಶ್ಯೂಸ್ ಇದ್ದಾವೆ, ಹೇಗೆ ನೀವು ಪ್ರಚಾರ ಮಾಡ್ತೀರಾ ನನಗೆ ಗೊತ್ತಿಲ್ಲ. It is your duty. ಪ್ರತಿಯೊಬ್ಬರದು ವಿಲೇಜ್ ಅಕೌಂಟೆಂಟ್ದು, ಆರ್ ಐದು, ನೀವು ಫುಡ್ ಇನ್ಸ್ಪೆಕ್ಟರ್ಸ್ ಯಾರ್ಯಾರಿದ್ದೀರಾ, ನೀವು ನಿಮ್ಮ ಆಫೀಸರ್ಸ್ದು ರೇಷನ್ ಡಿಪಾರ್ಟ್ಮೆಂಟ್ ಏನು ಇಶ್ಯೂಸ್ ಇದ್ರೂ ಕೂಡ ಎಲ್ಲ ನಾವು ಇಶ್ಯೂಸ್ನ ಅಡ್ರೆಸ್ ಮಾಡ್ತೀವಿ. ಕಾಮ್ ಕುಂದುಕೊರತೆಗಳ ಸಭೆ ಅಂದರೆ ಯಾರೋ ಗಲಾಟೆ ಮಾಡೋದಕ್ಕೆ ಒಂದು ಹತ್ತು ಜನನ ಕರ್ಕೊಂಬಂದು ಕುಂದುಕೊರತೆಗಳ ಸಭೆ ಆದರೆ ನಾನು ಟಾಲರೇಟ್ ಮಾಡಲ್ಲ. ಅಂಗನವಾಡೀಸ್ನ ಎಷ್ಟು ಬೆಸ್ಟ್ ಇಡೀ ರಾಜ್ಯದಲ್ಲಿ ನಮ್ಮ ಜಾಗದಲ್ಲಿ ಮಾಡೆಲ್ ಆಗಿರೋ ಅಂಗನವಾಡೀಸ್ ಆಗಬೇಕು. ಅರ್ಥ ಆಯ್ತಾ? ನಮ್ಮಲ್ಲಿ ಏನು ಪರಿಸ್ಥಿತಿ ಇದೆ, ಗಾರೆ ಕೆಲ್ಸಕ್ಕೆ ಹೋಗೋರು, ಮನೆ ಕೆಲ್ಸಕ್ಕೆ ಹೋಗೋರು, ಏನೇನೋ ಸಿಂಗಲ್ ಪೇರೆಂಟ್ಸ್ ಇರೋ ಅಂಥವ್ರು, ಏನೇನು ಪರಿಸ್ಥಿತಿಯಲ್ಲಿ ಮಕ್ಕಳನ್ನ ಆ ಜಾಗದಲ್ಲಿ ಇಟ್ಟಿದ್ದಾರೆ, ವ್ಯವಸ್ಥಿತವಾಗಿದೆಯಾ ಇಲ್ವಾ, ಸರ್ಕಾರದ ಸವಲತ್ತಿಲ್ಲ ಅಂದರೆ ಬೇರೆ ದಾರಿಯಲ್ಲಿ ನನ್ನ ಅನುದಾನದಲ್ಲಿ ನಾನು ಅಂಗನವಾಡೀಸ್ನ ಹಂತ ಹಂತವಾಗಿ ಡೆವಲಪ್ ಮಾಡ್ತೀನಿ. ನನಗೇನು ಎಮ್ ಎಲ್ ಎ ಕ್ಷೇತ್ರಕ್ಕೆ ಅಭಿವೃದ್ಧಿಗೆ ಬರುವಂಥದ್ದು ನನ್ನ ಅನುದಾನದಲ್ಲಿ ಅಂಗನವಾಡೀಸ್ನ. ನಾನು ಆ ಚಿಕ್ಕ ಮಕ್ಕಳಿಗೆ ಒಳ್ಳೆ ಅಟ್ಮಾಸ್ಫಿಯರ್ ಕೊಡಲಿಲ್ಲ ಅಂದರೆ ನಾನು ಎಂಥ ಜನಪ್ರತಿನಿಧಿ ಆಗ್ತೀನಿ? ನನಗೆ ಇದೆ ಅದು ಒಂದು ನೋವಿದೆ. ತುಂಬ ಅಂಗನವಾಡೀಸ್ ವಿಸಿಟ್ ಮಾಡಿದ್ದೀವಿ.
ಟೌನಲ್ಲಿ ಸರ್.
ಅದಾದಮೇಲೆ ನಾನು ಇನ್ಫ್ರಾಸ್ಟ್ರಕ್ಚರ್ ಕೊಡೋದಕ್ಕೆ ಯಾವತ್ತೂ ಹಿಂದೆ ಹೋಗಲ್ಲ. ನಿಮ್ಮ ಅಂಗನವಾಡಿ ಟೀಚರ್ಸು ಮಕ್ಕಳಿಗೆ ಬರುವಂಥ ಫುಡ್ಡು, ಮೊಟ್ಟೆ, ಇನ್ನೊಂದನ್ನು ಕೆಟ್ಟ ಕೆಟ್ಟ ಜಾಗದಲ್ಲಿ ಬೇಯಿಸಿ ಆ ಮಕ್ಕಳಿಗೆ ಆರೋಗ್ಯಕರವಾಗಿರೋ ವಾತಾವರಣ ಇಟ್ಟಿಲ್ಲ ಅಂದರೆ ಅವ್ರನ್ನೂ ನಾನು ಟಾಲರೇಟ್ ಮಾಡಲ್ಲ. ತಾಯಿ ಮನಸ್ಸು ಅವರಲ್ಲಿ ಇದೆಯಾ ಇಲ್ವಾ ನೀವು ಪ್ರಶ್ನೆ ಮಾಡಬೇಕು, ಗೊತ್ತಿಲ್ಲದೆ ವಿಸಿಟ್ ಮಾಡಬೇಕು, ನೀವು ವಿಸಿಟ್ ಮಾಡಬೇಕು. ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ನು ಹೋದಾಗ ವಿಸಿಟ್ ಮಾಡಿ ನನಗೆ ಕಾನ್ಫಿಡೆನ್ಷಿಯಲ್ ಆಗಿ ರಿಪೋರ್ಟ್ ಕೊಡಬೇಕು. ಎಲ್ಲಿ ಐದರಿಂದ ಹತ್ತು ಜನ ಮಕ್ಕಳು ಅಂಗನವಾಡಿಗಳಲ್ಲಿದ್ದಾರೆ, ಆ ಅಂಗನವಾಡಿಯಲ್ಲಿ ಯೋಗ್ಯವಾಗಿರೋ ವಾತಾವರಣ ಆ ಟೀಚರ್ಸ್ ಇಟ್ಕೊಂಡಿಲ್ಲ, ನೀವು ಅವ್ರನ್ನ ಮಾತಾಡಬೇಡಿ. ಸುಮ್ಮನೆ ಆ ಕಡೆ ಹೋದಾಗ ಎಲ್ಲೆಲ್ಲಿ ಅಂಗನವಾಡಿ ಇದೆ ವಿಸಿಟ್ ಮಾಡ್ಕೊಂಬಂದು ನಂಗೆ ಮಾಹಿತಿ ಕೊಡಿ.
ಒಂದ್ಸತಿ ಹೋಗಿದ್ದ ಜಾಗಕ್ಕೆ ಎರಡು ಮೂರು ಸತಿ ಹೋಗಿ ಒಳ್ಳೆ ಊಟ ಕೊಡ್ತಾರ, ಮಕ್ಳಿಗೆ ಏನೆಲ್ಲ ಸವಲತ್ತಿದೆ ಅದನ್ನ ಕೊಡ್ತಾರ? ಕಣ್ ತೆಗಿದೆ ಇರೋ ಮಕ್ಕಳು, ಮಾತಾಡಕ್ ಬರ್ದೇ ಇರೋ ಮಕ್ಕಳು, ಅವ್ರಿಗೆ ಮೋಸ ಆಗ್ತಾ ಇದ್ರೆ ಅದನ್ನು ನಾವು ಟಾಲರೇಟ್ ಮಾಡಬಾರ್ದು. ನಿಮ್ಮ ಡ್ಯೂಟೀಸ್ ಆಗಿರ್ಬೇಕು. ನಂದೇನು ರೆವಿನ್ಯೂ, ರೆವಿನ್ಯೂ ಬಿಟ್ರೆ ಬೇರೆ ಏನೂ ನಾನು ನೋಡಲ್ಲ ಅನ್ನೋ ಆಲೋಚನೆಗಳಲ್ಲಿ ಇರ್ಕೂಡ್ದು. ನಾನು ಆ ಮಕ್ಕಳಿಗೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಕೊಡ್ಬೇಕು, ಅದೆಲ್ಲ ನಾನು ಏನೋ ಒಂದು ಹೋಮ್ವರ್ಕ್ ಮಾಡಿ ಮಾಡ್ತೀನಿ, ಹೇಗೋ ತರ್ತೀನಿ ನನ್ನ ಅನುದಾನ, ಇಲ್ಲಾಂದರೆ ನಾನು ಯಾವುದೋ ಸಿ ಎಸ್ ಆರ್ ಆ್ಯಕ್ಟಿವಿಟಿ ತರೋದು ಏನೋ ಒಂದು ನಾನು ಮಾಡಿ ಮಾಡೇ ಮಾಡ್ತೀನಿ. ಆ ಮಕ್ಕಳಿಗೆ ಅಂಥ ಯೋಗ್ಯವಾಗಿರೋ ವಾತಾವರಣ ಕೊಡದೆ ಹೋದರೆ ನಮ್ಗೆ ಎಲ್ಲಿರುತ್ತೆ? ಬೇಸಿಕ್ ರೆಸ್ಪಾನ್ಸಿಬಿಲಿಟೀಸ್ ಅವೆಲ್ಲ ನಮಗೆ. ನಾನು ನನ್ನ ಪ್ರಯತ್ನ ಮಾಡ್ತೀನಿ, ಬಟ್ ನಂಗೆ ರಿಪೋರ್ಟ್ ಬೇಕು. ನಿಮ್ಮ ಟೀಚರ್ಸ್ ಯಾರು ಬೆಸ್ಟ್ ಇದ್ದಾರೆ, ಯಾರು ಪರ್ಫಾರ್ಮ್ ಮಾಡ್ತಾರೆ, ಯಾರು ಮಕ್ಕಳನ್ನ ಒಳ್ಳೆ ವಾತಾವರಣದಲ್ಲಿ ನೋಡ್ಕೊತಾ ಇದ್ದಾರೆ, ಗೌರ್ಮೆಂಟ್ ಕೊಟ್ಟಿರೋದ್ರಲ್ಲೇ ಇಷ್ಟು ಚೆನ್ನಾಗಿರೋ ವಾತಾವರಣ ಇಟ್ಟಿದ್ದಾರೆ ಯಾರು ಇರ್ತಾರಲ್ಲ, ಹಾಂ, ಅವ್ರನ್ನ ಫಸ್ಟ್ ಐಡೆಂಟಿಫೈ ಮಾಡಿ ಅವ್ರನ್ನ ರೋಲ್ ಮಾಡೆಲ್ ಆಗಿ ಮಾಡಿ ಮಿಕ್ಕಿದವ್ರನ್ನ ತಿದ್ದಿ. ಏನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಅಂಗನವಾಡಿ ಟೀಚರ್ಸ್ ಆಗಿದ್ದಾಗಿದೆ, ಹೆಲ್ಪರ್ಸ್ ಆಗಿದ್ದಾಗಿದೆ, ವಾತಾವರಣ ಕೊಡಬೇಕು ಮಕ್ಕಳಿಗೆ. ಎರಡು ಮೂರು ಜಾಗನ ಒಂದತ್ರ ಮಾಡಿ ಎಲ್ಲೆಲ್ಲಿ ನಿಮಗೆ ನಂಬಿಕೆ ಇಡಕ್ಕೆ ಇಷ್ಟ ಇಲ್ಲ ಅಲ್ಲಿ ಇನ್ನೂ ಇಬ್ಬರನ್ನ ಮಾನಿಟರ್ ಮಾಡೋಕ್ಕೆ ಹಾಕಬೇಕು. ಸೊ ಇವೆಲ್ಲ ಇಶ್ಯೂಸಲ್ಲಿ ನಾವು ಕುಂದುಕೊರತೆಗಳ ಸಭೆ ಮಾಡ್ತೀವಿ. ಅರ್ಥ ಆಯ್ತಾ? ಯಾರೋ ಗಲಾಟೆಗಳನ್ನ ನೋಡೋದಕ್ಕೆ ನಾವು ಕುತ್ಕೊಳ್ಳೋಕ್ಕಾಗಲ್ಲ. ಪ್ರತಿ ತಿಂಗಳು ಹನ್ನೊಂದರಿಂದ ಒಂದು ಗಂಟೆವರೆಗೂ ಕುಂದುಕೊರತೆಗಳ ಸಭೆ ನೋಡ್ತೀವಿ. ಎಲ್ಲ ಜನಸಾಮಾನ್ಯರಿಗೆ ಏನೇನು ಸಮಸ್ಯೆಗಳಿರುತ್ತೆ ಅದ್ರ ಬಗ್ಗೆ ಅಡ್ರೆಸ್ ಮಾಡುವಂಥವ್ರು. ನಿಮಗೂ ಸೂಕ್ಷ್ಮವಾಗಿ ಯಾರ್ಯಾರು ನಿಮ್ಮ ಸಂಪರ್ಕಕ್ಕೆ ಬರ್ತಾರೋ ನಮ್ಮದು ಪ್ರತಿ ತಿಂಗಳು ನೀವೇ ಫಿಕ್ಸ್ ಮಾಡಿ ಮಾತಾಡ್ಕೊಂಡು ನನ್ನ ಅವೈಲಬಿಲಿಟಿ ನೋಡ್ಕೊಂಡು ನೀವೆಲ್ಲ ಇಲಾಖೆಯವರಲ್ಲಿ ಇರಬೇಕು. ಕನ್ಸರ್ನ್ ಎಷ್ಟೇ ಜನ ಬಂದರು, ಯಾವುದೇ ಫುಡ್ದಿರ್ಬೋದು, ಅಂಗನವಾಡಿದಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ದು, ಪೆನ್ಷನ್ನು, ರೈತರು, ಏನೇ ಸಮಸ್ಯೆ ಬಂದರೂ ಒಂದು ಐದು ವಿಚಾರ ತಲೆಯಲ್ಲಿ ಇಟ್ಕೊಂಡು ಅವ್ರ ಕುಂದುಕೊರತೆಗಳನ್ನ ನಾವು ಅಡ್ರೆಸ್ ಮಾಡ್ತಾ ಇದ್ದೀವಿ. ಅರ್ಥ ಆಯ್ತಲ್ಲ? ಅವಾಗ ಆ ಅಪಪ್ರಚಾರಗಳಾಗೋದು ತುಂಬ ಕಡಿಮೆ ಆಗುತ್ತೆ. ಹೇಳ್ತಾ ಇದ್ದೀನಿ. ಮೊದಲು ನೋಡಿದೆ, ಇಲಾಖೆಯವರೇ ಇಲಾಖೆಯವ್ರ ಮೇಲೆ ಕಂಪ್ಲೇಂಟ್ ಕೊಟ್ಬಿಟ್ಟು ಇಲ್ಲಿ ರೈಡ್ ಮಾಡಿಸೋ ಲೆವೆಲ್ಗೆ ಬಂದಿದ್ರು. ಮಾಧ್ಯಮನ ಎಲ್ಲಿ ಉಪಯೋಗ ಮಾಡ್ಕೋಬೇಕು, ಎಲ್ಲಿ ಮಿಸ್ಯೂಸ್ ಮಾಡ್ಕೋಬೇಕು, ಆ ಲಕ್ಷಣಗಳೆಲ್ಲ ನಿಮಗೆ ಬಂದ್ಬಿಟ್ಟಿದೆ. ಆದ್ರೂ ಕಳೆದು ಹೋಗಿದ್ದಾರೆ, ಇನ್ನಾದ್ರೂ ಇರೋರು ನೆಟ್ಟಿಗಿರ್ಲಿ ಅಂತಂದ್ರೆ ಭಯ ಭಕ್ತಿ ಸತ್ತೋಗಿದೆ. ಏನ್ ಮಾಡ್ಲಿ? ಅವ್ರಿಗೂ ಏನೇನೋ ಕಷ್ಟದಿಂದ ಬಂದಿರ್ತಾರೆ, ಎಲ್ಲಾನು ನೋಡಕ್ಕಾಗಲ್ಲ. ತಿಳ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಒಂದು ಇತಿಮಿತಿನೂ ಇರುತ್ತೆ, ತಿಳ್ಕೊಂಡು ಜವಾಬ್ದಾರಿಯಿಂದ ನಡ್ಕೊಳ್ಳಿ. ಇದ್ರ ಮೇಲೆ ನಾನು ನೆಕ್ಸ್ಟ್ ಅಬ್ಸರ್ವೇಷನ್ಸೇ, ನೆಕ್ಸ್ಟ್ ನಾನು ಟಾಲರೇಟೇ ಮಾಡಲ್ಲ ನಿಮ್ಮನ್ನೆಲ್ಲೂ ಇಲ್ಲಿ ಉಳಿಸ್ಕೊಳ್ಳೋದಕ್ಕಂತೆ, ಈ ಪ್ರೆಮಿಸಸ್ ಅಲ್ಲಿ ಉಳಿಸ್ಕೊಳ್ಳಲ್ಲ. ಪ್ರತಿದಿನಾನು ನಾನು ಈ ಇದು ಒಂದು ತಾಲೂಕು ಆಫೀಸ್ ಬರಬೇಕು ಅಂದರೆ ನನ್ನ ಬೆವರೆಲ್ಲ ರಕ್ತ ಸುರಿಸಿರ್ತೀನಿ. ನಮ್ಮ ಸರ್ಕಾರ ಇರಲಿಲ್ಲ, ಹತ್ತು ಕೋಟಿ ಅನುದಾನ ತರೋದು ಸುಮ್ಮನೆ ಅಲ್ಲ, ತರಬೇಕು ಅಂದರೆ ದೂರದೃಷ್ಟಿ ಇದೆ. ಇದು ಒಂದೇ ಆಫೀಸ್ ಮಾಡಿದ್ದೀನಿ ಅಂತಲ್ಲ, ಎಷ್ಟೊಂದು ಆಫೀಸ್ ತಂದಿದ್ದೀವಿ. ತೃಪ್ತಿ ಇರಬೇಕಲ್ಲ.
ಒಬ್ಬ ರೈತ ಸಮಾಧಾನವಾಗಿ ಆಚೆಯಿಂದ ನಾನು ಒಂದು ರೂಪಾಯಿ ಖರ್ಚು ಮಾಡಲಿಲ್ಲ, ನಾನು ಕೆಲಸ ಮಾಡಿಸ್ಕೊಂಡಿದ್ದೀನಿ, ಈ ಆಫೀಸಿಗೆ ಬಂದಿದ್ದು ಒಳ್ಳೇದಾಯ್ತು ಅಂತ ಮುಕ್ಕೊಂಡು ಬ ನಿಮ್ಮನ್ನ ಕೈ ಮುಗಿದು ಆಚೆ ಹೋಗಿದ್ದಿನ, ನನಗೆ ಆ ದಿನ ನಾನು ನಿಮ್ಮ ಬಗ್ಗೆ ಇನ್ನೂ ಗೌರವವಾಗಿರೋ ಸ್ಥಾನದಲ್ಲಿ ನಿಲ್ಲಿಸ್ತೀನಿ. ನಿಮ್ಮನ್ನು ಬಹಳ ಎತ್ತರದ ಸ್ಥಾನದಲ್ಲಿ ನೋಡ್ತೀನಿ. ಯಾವ ರೈತ ಪೆನ್ಷನ್ ಅವರಾಗಿರ್ಬೋದು, ಬಡವರಾಗಿರ್ಬೋದು, ನೋವು ತಿಂದೆ ಸಾಲ ಮಾಡ್ಕೊಂಡು ಬಂದು ದುಡ್ಡು ಕೊಟ್ಟೆ, ಐನೂರು ರೂಪಾಯೋ ಸಾವಿರನೋ ಪೆನ್ಷನ್ಗೆ, ಒಂದು ಕೆಲಸ ರೆವಿನ್ಯೂದ್ ಮಾಡ್ಕೋಬೇಕಂದ್ರೆ ದುಡ್ಡು ಬಿಚ್ಚಬೇಕು ಅಂತ ನೋವು ತಿನ್ಕೊಂಡು ಹೋದಾಗ ನನಗೆ ಖುಷಿ ಆಗತ್ತಾ? ಒಂದೊಂದು ಇಟ್ಕೆ ಕಟ್ಟೋಗು ಕಾವಲು ಕಾದಿದ್ದೀನಿ, ಒಂದು ಗ್ರಿಲ್ ಕಿತ್ಕೊಂಡು ಹೋಗೋ ಕಾವಲು ಕಾಯಿಸಿದ್ದೀನಿ, ಪೊಲೀಸವ್ರನ್ನ ಗಲಾಟೆ ಮಾಡಿದ್ದೀನಿ. ನನ್ನ ನೋವು ನನಗಿದೆ. ಜನ ಹೇಗಾದ್ರೂ ಅರ್ಥ ಮಾಡ್ಕೊಳ್ಳಿ, ನನ್ನ ಪರಿಶ್ರಮ ಇದರಿಂದ ತುಂಬಾ ಇದೆ. ನೀವು ಇವತ್ತು ಇಷ್ಟು ಜನ ಇಲ್ಲಿ ಸ್ಟಾಫ್ ಬರ್ಬೇಕಂದ್ರೆ ನನ್ನ ಪರಿಶ್ರಮ ಇದೆ. ನಾನು ನಿಮ್ಮಿಂದ ಅಷ್ಟೇ ನಿರೀಕ್ಷೆ ಮಾಡ್ತೀನಿ. ರೈತರನ್ನ ಅಯ್ಯೋ ಅನ್ಸೋ ಕೆಲಸ ಮಾಡಬೇಡಿ, ಬಡವರು ಕೂಡ ಅಯ್ಯೋ ಅನ್ಕೊಂಡು ಆಚೆ ಹೋಗ್ಬಾರ್ದು. ಪೆನ್ಷನ್ಗೆ ಬಂದ್ವಪ್ಪ, ಇಪ್ಪತ್ತು ರೂಪಾಯಿ ಅಷ್ಟೇ ಖರ್ಚಾಯ್ತು ಆಟೋಗೆ, ಐವತ್ತು ರೂಪಾಯಿ ಅಷ್ಟೇ ಖರ್ಚಾಯ್ತು, ಮೊದಲಾದ್ರೆ ನಾನು ಎಷ್ಟೆಲ್ಲ ದುಡ್ಡು ಕಳ್ಕೊತಾ ಇದ್ದೆ ಅಂತ ಹೇಳ್ಬಿಟ್ಟು ಹೋಗ್ಬೇಕು. ಅದನ್ನ ನ್ಯೂಸಲ್ಲಿ ಹಾಕಲ್ಲ, ಆದ್ರೆ ಅದು ನಿಮಗೆ ಪುಣ್ಯ ತಂದು ಕೊಡುತ್ತೆ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗುತ್ತೆ. ಅವ್ರು ನ್ಯೂಸ್ ಅವ್ರು ಅದನ್ನೆಲ್ಲ ಕವರ್ ಮಾಡಲ್ಲ, ಅದನ್ನ ಎಕ್ಸ್ಪೆಕ್ಟ್. ಆ ಪುಣ್ಯದ ಕೆಲಸ ಯಾವತ್ತೋ ಒಂದಿನ ನಿಮ್ಮನ್ನೇ ಕಾಯುತ್ತೆ, ನಿಮ್ಮ ಕುಟುಂಬನ ಕಾಯುತ್ತೆ, ರಕ್ಷಣೆ ಆಗಿ ಕಾಯುತ್ತೆ. ಅಷ್ಟೇ ನಾನು ಹೇಳೋದು. ಇದಕ್ಕೆ ಮೀರಿ ಬೇರೆ ಭಾಷೆ ನನಗೆ ಮಾತಾಡಕ್ ಬರಲ್ಲ, ನಾನು ಕಲ್ತಿಲ್ಲ, ನನ್ನ ತಾಯಿ ನನ್ನನ್ನು ಅಂಥ ವಾತಾವರಣದಲ್ಲಿ ಬೆಳೆಸಿಲ್ಲ. ನಾನು ಏನೂ ನಿಮ್ಮನ್ನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ಒಂದು ಗೌರವ, ನಾನೇ ನಿಮ್ಗೆ ಗೌರವ ಕೊಡ್ತೀನಿ, ನಿಮ್ಮ ರೀತಿ ನೀತಿ ನಡವಳಿಕೆಗಳು ಸರಿ ಹೋಗ್ಬೇಕು.